ಹಿಂಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ನಿಮ್ಗೆ ಗೊತ್ತಾಗ್ಬೋದು, ಅಲ್ಲಿ ಒಬ್ರು ಹುಡುಗ ನಡ್ಕೊಂಡ್ ಬರ್ತಾ ಇದ್ದಾನೆ ನೋಡಿ, ಅಲ್ಲಿ ಗೊತ್ತಾಗತ್ತಾ? ಅಲ್ಲೊಂದು ಹುಡುಗಿ ಒಂದು ಹುಡುಗ ಇಬ್ರು ಬರ್ತಾ ಇದ್ದಾರೆ ನೋಡಿ. ಹೆಂಗಿದೆ ಅಲ್ಲಿ ನೋಡಿ, ಇಬ್ರು ಗರ್ಲ್ಸು ಒಬ್ರು. ಅಲ್ಲಿ ಒಂದು ಸಂದಿದೆಯಲ್ಲ, ಹಂಗೇ ನಡ್ಕೊಂಡು ಹಿಂಗೇ ಹೋಗ್ಬೇಕಾಗುತ್ತೆ ನಾವು. ಅಲ್ಲಿಗೋಗಿ ಅಲ್ಲಿಂದ ನೋಡಿ ಹಂಗೇ ಬೆಟ್ಟ ಹತ್ತಬೇಕು. ಒಂದು ದೊಡ್ಡ ಫುಲ್ ಕೊಗೆ ಥರ ಇರುತ್ತೆ, ಅದ್ರೊಳಗಡೆಯಿಂದ ನಾವು ಹತ್ತಬೇಕಾಗುತ್ತೆ. ಅಷ್ಟು ದೂರ ಇದೆ ನೋಡಿ ನಮಗೆ. ಬಟ್ ಇದು ಒಂದು ನನಗೆ ಗೊತ್ತಾಗಿ ಫುಲ್ ಆ್ಯಂಡ್ ಫುಲ್ ಸಖತ್ತಾಗಿ ಎಕ್ಸ್ಪೀರಿಯನ್ಸ್ ಇರುತ್ತೆ, ಫುಲ್ ಅಡ್ವೆಂಚರ್ ಆಗಿರುತ್ತೆ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ. ಅವಾಗ ನಾವು ಹಾಕ್ತಿರೋ ಒಂದೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತಾನೆ ಇರುತ್ತೆ.
నేనేం భయపడలే, తిరిగా అంతే.
Naveen traveller Kannada try ಮಾಡೋಣ, ಯಾಕಂದ್ರೆ ಇಷ್ಟು ದೂರ ಬಂದಿದ್ದೀವಿ, ಬಂದ್ಮೇಲೆ ಅದನ್ನ ಸುಮ್ಮನೆ ಹೋದ್ರೆ ಚೆನ್ನಾಗಿರಲ್ಲ ಅಲ್ವಾ? ಇಷ್ಟು ದೂರ ಬಂದಾಯ್ತು, ಏನೋ ಒಂದು ಆಗಲಿ ಅಂತ ಹೇಳಿ ನೋಡ್ಕೊಂಡು ಹೋಗೋಣ. ಬಟ್ ಪದೇ ಪದೇ ಹೇಳ್ತೀನಿ, ನೀವು ಮನೆಯಿಂದ ಬಂದರೆ ಒಂದ್ಸತಿ ನಿಮ್ಮ ಮನೆಯಲ್ಲಿ ತಂದೆ ತಾಯಿಗೆ ಒಂದ್ಸತಿ ಹೇಳ್ಬಿಟ್ಟು ಬನ್ನಿ, ಆದಷ್ಟು ಒಳ್ಳೇದು. ನನಗೆ ಗೊತ್ತಾಗಿ ಇಲ್ಲಿ ನೋಡಿ, ಯಾಕಂದ್ರೆ ನೀವೇನೋ ಹೋಗಂಗಿದ್ರೆ, ಯಾಕಂದ್ರೆ ನಾನು ಇದು ಫುಲ್ಲು ಭಯದಿಂದ ಹೋಗ್ತಾ ಇದ್ದೀನಿ. ಭಯ ಏನಂದ್ರೆ ನೋಡಿ, ಈ ಕಡೆ ಏನು ಚೂರು ಗ್ಯಾಪ್ ಇಲ್ಲ ಕಾಣಿಸ್ತೀಯ ನೋಡಿ, ಈ ಕಡೆ ಏನು ಇಲ್ಲ, ಈ ಕಡೆ ಕಬ್ನ ಗಿಬ್ನ ಹತ್ರ ಏನು ಇಲ್ಲ, ಏನು ಮಾಡಿಲ್ಲ. ಬಟ್ ಇದು ಹಂಗೆ ಇದೆ. ಬಟ್ ಇದೊಂದೇ ದಾರಿ ಇರೋದು, ಇದ್ರಲ್ಲೇ ಹೋಗ್ಬೇಕು, ಇದ್ರಲ್ಲೇ ಬರಬೇಕು. ಬಟ್ ನೀವೇನೋ ಬ್ಲಾಗ್ ಮಾಡ್ಕೊಂಡು ಹೋಗ್ತೀನಿ ಅಂತಂದ್ರೆ ಅಲ್ಲಲ್ಲಿ ನಿಂತ್ಕೊಂಡು ಬ್ಲಾಗ್ ಮಾಡ್ಕೊಂಡು ಹೋಗಿ, ಅದು ಬೆಸ್ಟ್. ಇಲ್ಲಿಂದ ನೋಡಿ ಏನ್ ಸೂಪರ್ ಆಗಿದೆ ನೋಡಿ.
ನೋಡೋರ ಹೆಂಗಿದೆ ದಾರಿ ಬಂದು, ಚೆನ್ನಾಗಿದೆಲ್ಲ ದಾರಿ ಬಂದು. ಬಟ್ ಟ್ರೆಕ್ಕಿಂಗ್ ಅದೇ ಥರ ಫುಲ್ ಎಕ್ಸ್ಪೀರಿಯನ್ಸ್ ಆಗಿದೆ. ಬಟ್ ನನಗಂತೂ ಟ್ರೆಕ್ಕಿಂಗ್ ಮಾಡ್ತಾನೆ ಇರ್ತೀರಲ್ಲ ನಾವು, ಬಟ್ ಅದರಿಂದ ನಮ್ಗೆ ಅಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ. ಬಟ್ ಎಕ್ಸೈಟ್ಮೆಂಟ್ ಇದ್ದಷ್ಟು ನಮಗೆ ಭಯನೂ ಜಾಸ್ತಿ ಇರುತ್ತೆ. ಈ ಥರ ಮನೇಲಿ ಹೇಳಿ ಬಂದಿದ್ದೀವಿ, ಹೋಗ್ಬಿಟ್ಟು ಹುಷಾರಾಗಿ ಹೋಗಿ ಹುಷಾರಾಗಿ ರಿಟರ್ನ್ ಮನೆಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಅದೊಂದು ಭಯ ಇದೆ. ಈಗ ನಾವು ಹೆಂಗ್ ಹೋಗ್ತಿದ್ದೀರೋ ರಿಟರ್ನ್ ಹಂಗೆ ಮನೆಗೆ ಹೋಗ್ಬೇಕು ನಾವು. ನಾವಂತಲ್ಲ, ನೀವು ಹಂಗೆ ಮನೆಗೆ ಹೋಗ್ಬೇಕು, ಸರಿನಾ? ನಮ್ಗೆ ಇನ್ನೊಂದು ಚೂರು ಅಲ್ಲಿದೆ, ಅಲ್ಲಿಂದ ಹೋಗ್ಬಿಟ್ರೆ ನಮಗೆ ಸ್ವಲ್ಪ ಕಬ್ಬಿಣದಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಸ್ವಲ್ಪ ದೂರ ಹೊಂಟ ಕಬ್ಣ ಇಲ್ಲ. ಈಗ ಇಲ್ಲಿಂದ ನಮ್ಗೆ ಬಂದು ಕಬ್ಣ ಸ್ಟಾರ್ಟ್ ಆಗ್ತಿದೆ ನೋಡಿ. ನಮ್ಗೆ ಅಲ್ಲಿಂದ ಕಬ್ಣ ಸ್ಟಾರ್ಟ್ ಆಗಿದೆ. ಬಟ್ ಇಲ್ಲಿಂದ ತಿನ್ನ ಹೈಟಾಗಿ ಹೋಗ್ಬೇಕು. ಬಟ್ ಈ ಕಡೆ ನಮಗೆ ಸನ್ಲೈಟ್ ಹೊಡೆಯೋದ್ರಿಂದ ಈ ಕಡೆ ಒಂದು ಸ್ವಲ್ಪ ಕ್ಲೀನಾಗಿ ಕಾಣುತ್ತೆ. ತುಂಬ ಜನ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬು, ಲೈಕು, ಶೇರು ಅದು ಮಾಡಿಬಿಟ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಹೇಳಕ್ಕೆ ಮರ್ತೋದೆ, ನೀವು ಟ್ರಾವೆಲ್ ಮಾಡ್ತೀರಲ್ವಾ, ಟ್ರಾವೆಲ್ ಮಾಡಬೇಕಾದ್ರೆ ಮ್ಯಾಕ್ಸಿಮಮ್ ನೀವು ಎಂಪ್ಟಿ ಸ್ಟಮಕಿಂದ ಅಂತೂ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಗೆ ಸ್ನ್ಯಾಕ್ಸ್, ಬಿಸ್ಕೆಟ್, ಮ್ಯಾಕ್ಸಿಮಮ್ ಅದು ನೀರನ್ನ ಯೂಸ್ ಮಾಡಿ, ನೀರು ತೊಗೊಳ್ಳಿ. ನೀವು ಎಷ್ಟು ಎನರ್ಜಿಯಿಂದ ನಡೀತೀರೋ ಅಷ್ಟು ನಿಮಗೆ ಏನೋ ಎನರ್ಜಿ ಇರುತ್ತೆ. ಬಟ್ ಎನರ್ಜಿನ ಫುಲ್ ಡೌನ್ ಆದರೆ ತಲೆ ಸುತ್ತುತ್ತೆ, ಕೈ ಕಾಲು ತೊಂದರೆ ಆಗುತ್ತೆ. ಕೈ ಕಾಲು ತೊಂದರೆ ಆದರೆ ಬಟ್ ಫುಲ್ ಟಯರ್ಡ್ ಆಗುತ್ತೆ. ಆ ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ, ಆ ಥರ ಅಂತೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದು ಬಿಟ್ಟು ಮಿಕ್ಕಿದೆಲ್ಲ ಜಾಲಿಯಾಗಿ ಬನ್ನಿ. ಜಾಲಿಯಾಗಿ ಬಂದರೆ ಅದಕ್ಕಿಂತ ಸೇಫ್ ನನಗೆ ಗೊತ್ತಾಗಿ ಯಾವುದೂ ಇರಲ್ಲ. ತುಂಬ ಚೆನ್ನಾಗಿದೆ ಪ್ಲೇಸಸ್ ಬಂದು. ಯಾಕಂದ್ರೆ ಅದೊಂದೇ ಮಾತು ಹೇಳ್ತಿದ್ದೆ ಅಂತಿರೋದಲ್ಲ. ಮತ್ತು ನಾನು ಇನ್ನೊಬ್ಬರಿಗೆ ಒಂದು ತುಂಬ ತುಂಬ thanks ಹೇಳಬೇಕು. ಏನಕ್ಕೆ thanks ಹೇಳ್ಬೇಕಂತಂದರೆ ನಮ್ಮ ಫ್ಯಾಮಿಲಿರವ್ರಿಗೆ thanks ಹೇಳಬೇಕು. ಯಾಕಂದರೆ ನನ್ನ ಹುಡುಗ ಸಾರಿ ನನ್ನ ಮಗ ಬಂದು ಏನೋ ಒಂದು ಟ್ರೈ ಮಾಡ್ತಾ ಇದ್ದಾನೆ, ಬಟ್ ಯಾವುದಕ್ಕೂ ಏನೋ ಒಂದು ಟ್ರೈ ಮಾಡ್ತಾ ಇದ್ದೀನಲ್ವ, ಈ ಥರ ಟ್ರಾವೆಲ್ ಮಾಡೋದು ಅದೆಲ್ಲ ಸೇರಿ, ಅದಕ್ಕೆ ಮನೇಲಿ ಬಂದು ನಾನು ತುಂಬ ತುಂಬ thanks ಹೇಳಬೇಕು. ಯಾಕಂದರೆ ಅವರು ಓಕೆ ಮಗ ಹೋಗ್ತಾನೆ, ಅದೇ ಥರ ಹೆಂಗೆ ಹೋಗಿದ್ದಾನೆ ರಿಟರ್ನ್ ಹಂಗೆ ಬರ್ತಾನೆ ಅಂತೇಳಿ ಒಂದು ಜ್ಞಾಪಕದಿಂದ, ಸಾರಿ ಒಂದು ಭಯದಿಂದ ಕಳ್ಸಿಕೊಟ್ಟಿರ್ತಾರೆ. ಅವ್ರಿಗೊಂದು thanks ಹೇಳಬೇಕು ಈ ಟೈಮ್ದಲ್ಲಿ ನಾನು ನಮ್ಮ ತಂದೆ ತಾಯಿಗೆ. ಮತ್ತು ನಮ್ಮ ತಮ್ಮನಿಗೆ ತುಂಬ ತುಂಬ thanks ಹೇಳಬೇಕು. ಏನಕ್ಕೆ ನಾನು ನಮ್ಮ ತಮ್ಮನಿಗೆ thanks ಹೇಳ್ಬೇಕಂತ ಹೇಳ್ತೀನಿ ಅಂದರೆ, ಅವನೇ ಫಸ್ಟ್ ಫಸ್ಟ್ ನನ್ನ ಟ್ರಕ್ಕಿಂಗ್ಗೆ ಬಂದು ಕರೆದಿರೋದು.
ಅವನು ಬಂದು ಫಸ್ಟ್ ಫಸ್ಟ್ ನನ್ನ ಟ್ರೆಕ್ಕಿಂಗ್ಗೆ ಕರೆದ. ನಾನು ಬರಲ್ಲ ಅಂತೇಳಿ ಅರ್ಧ ಮನಸ್ಸಿಂದ ಹೋದೆ ಟ್ರೆಕ್ಕಿಂಗ್ಗೆ. ಈಗ ಅವನ್ನ ಬಿಟ್ಟು ಈಗ ನಾನು ಒಬ್ಬನ ಹೋಗ್ತಾ ಇದ್ದೀನಿ ಅಂದರೆ ಅದು ಟ್ರೆಕ್ಕಿಂಗ್ ಅಡ್ವೆಂಚರ್ ಬಂದು ಎಷ್ಟು ದೂರ ನನ್ನ ಕರ್ಕೊಂಡೋಗಿದೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ನಾನು ಬಂದು ತುಂಬ ಕಡೆ ಒಂದು ಟ್ರಾವೆಲ್ ಮಾಡ್ಬೇಕಂತೇಳಿ ಡಿಸೈಡ್ ಮಾಡಿದ್ದೀನಿ. ಫಸ್ಟ್ ನಮ್ಮ ಕರ್ನಾಟಕ, ಈ ತಮಿಳ್ನಾಡು, ಆಂಧ್ರ ಪ್ರದೇಶ್, ಏನಕ್ಕೆ ಇಲ್ಲೆಲ್ಲ ಟ್ರೆಕ್ ಮಾಡ್ಬೇಕಂತ ಹೇಳ್ತಿರೋದಂದರೆ ಇದು ಬಂದು ನಮ್ಗೆ ಹತ್ರ ಆಗುತ್ತೆ, ಬ್ಯಾಂಗ್ಳೂರಿಂದ ಹತ್ರ, ಅದಕ್ಕೆ. ಬಟ್ ಇದೆಲ್ಲ ನಾವು ಫುಲ್ ಕಂಪ್ಲೀಟ್ ಮಾಡಾದ್ಮೇಲೆ ನಾವು ಕೇದಾರ್ನಾಥ್, ಬದ್ರಿನಾಥ್ ಮತ್ತೆ ಬಂದು ಈ ಥರ ತುಂಬ ತುಂಬ ಅದನ್ನು ಚಾಲೆಂಜ್ ಮಾಡೋಕ್ಕೆ ಟ್ರೈ ಮಾಡ್ಬೇಕಂತಿದ್ದೀವಿ, ಅದನ್ನು ಮಾಡೋಣ. ಮತ್ತೆ ಇಲ್ಲೊಂದು ಚಿಕ್ಕದಾಗಿ ದೇವರು ಒಂದಿದೆ, ವಿಗ್ರಹ ಇದೆ. ಇಲ್ಲಿ ದೇವ್ರನ್ನ ಬೇಡ್ಕೊಂಡು ಈಗ ನಾವು ಈ ಕಡೆ ಗೇಟಿಂದಾನೆ ಈಗ ನಾವು ಆ ಕಡೆ ಹೋಗ್ಬೇಕು.
ವಿಗ್ರಹ ಇದೆ.
ನೋಡಿ ಅಲ್ಲಿ ಗೇಟ್ ಇದೆಯಲ್ಲ, ಹಂಗೆ ಈಗ ನಾವು ಆ ಕಡೆ ಮೇಲ್ಗಡೆ ಹೋಗ್ಬೇಕಾಗಿದೆ. ಅದ್ರಲ್ಲಿ ಅಲ್ಲೊಂದು ಸ್ವಲ್ಪ ಕೊಗೆ ತರ ಇದೆ, ಅಲ್ಲಿ ಹೋಗಿ ಹೋಗ್ಬೇಕು ನಾವು. ಇಲ್ಲಿಂದ ನೋಡ್ರೆ ನೋಡಿ ಎಷ್ಟು ಸೂಪರ್ ಆಗಿದೆ. ಬಟ್ ಏನಂದ್ರೆ ಇಲ್ಲಿ ಬಂದ್ಮೇಲೆ ನನ್ಗೆ ಎಷ್ಟು ದೂರ ನಡ್ಕೊ ಬಂದಿದ್ದೀನಿ, ಆ ಆಯಾಸನ ನನ್ಗೆ ಆಗ್ತಿಲ್ಲ, ಅಷ್ಟು ಟಯರ್ಡ್ ಆಗ್ತಿಲ್ಲ. ಈ ಕಡೆ ಇಲ್ಲಿ ಬಂದು ನಿಂತ್ಕೊಂಡಿದ ತಕ್ಷಣ ಗಾಳಿ ಬಂದು ಆ ಕಡೆ ಈ ಕಡೆ ಹೊಡಿತಾ ಇದೆ. ನಾನು ಎಷ್ಟು ನಡ್ಕೊ ಬಂದ್ನು, ಎಷ್ಟು ನನ್ಗೆ ಬೇವ್ರು ಸುರಿದಿದ್ಯೋ ಆ ಬೇವ್ರೆಲ್ಲ ಕಲ್ದೋಗ್ಬಿಟ್ಟಿದೆ ನನಗೆ. ನೋಡಿದ್ರ ಹೆಂಗಿದೆ ಅಂದ್ಬಿಟ್ಟು. ಈಗ ನಾವು ಬಂದು ನಡ್ಕೊ ಬಂದಿರೋ ದಾರಿ ಬಂದಿದ್ದೇನೆ, ಅಲ್ಲಿಂದ ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ನಡ್ಕೊಂಡು ಹಿಂಗ್ ಬಂದು ಇಲ್ಲಿ ಹತ್ತಿದ್ವಿ. ಅಲ್ಲಿದೆಯಲ್ಲ ಅವ್ರು ಬಂದು ನಾವು ಮುಂದೆ ನೋಡಿದ್ರಲ್ವಾ ಕಾರ್ ಅವರು, ಅಲ್ಲೊಂದು ಕಾರ್ ಇದೆ, ಅಲ್ಲಿ ಒಂದ್ ನಾಲ್ಕೈದು ಜನ, ಮೂರು ಹುಡುಗರು ಇಬ್ರು ಹುಡುಗಿರು ಬಂದಿದ್ರು. ನಮ್ಗೇನೋ ಗೊತ್ತಾಗಿದ್ರೆ ನಾನು ಖಂಡಿತ ಅವ್ರ ಜೊತೆ ಬಂದು ಅವ್ರ ಜೊತೆ ಒಂದು ವಿಡಿಯೋ ಒಂದು ಮಾಡ್ತಾ ಇದ್ದೆ. ಈಗ ನಾವು ಬಂದು ಈ ಕಡೆ ದಾರಿಯಿಂದ ಹೋಗ್ಬೇಕು. ಬಟ್ ಈ ಕಡೆ ಬಂದು ಫುಲ್ ಅಂಡ್ ಫುಲ್ ರಿಸ್ಕಿ ಇರುತ್ತೆ. ಬಟ್ ಈ ಕಡೆ ನೋಡಿ, ಇಲ್ಲಿಂದ ಹೋಗ್ತಾ ಹೋಗ್ತಾ ಹೊಗೆ ಬಂದು ಇನ್ನ ಫುಲ್ಲು ಚಿಕ್ಕದಾಗ್ತದೆ, ನನ್ನ ಕೈ ಗ್ರಿಪ್ ಸಿಗ್ತಿಲ್ಲ. ನೋಡಿ ಇನ್ನೂ ಚಿಕ್ಕದಾಗಿ ಹೋಗ್ತಾ ಇದೆ. ಬಟ್ ಇಲ್ಲಿ ಬಂದು ಪಕ್ಷಿಗಳು ಕಿರ್ಚ್ತಾರ ಸೌಂಡ್ ಜಾಸ್ತಿ ಕೇಳ್ತಾನೆ ಇದೆ.
డైలీ వస్తా ఉంటాము ఇట్లా. అంటే మంత్లీ 2, 3 months 2 times 4 times మా కానీ ట్రెక్కింగ్ లేదు ఊరికే.
మేము కానీ ఇది యూట్యూబ్లోనే చూసినాంనా, యూట్యూబ్లో మళ్ళీ మా ఫ్రెండ్స్ వాళ్ళంతా కొంచెం మంది చెప్పినారు నాకు. మళ్ళీ చూస్తామని వచ్చిన, కానీ ఇది చూసి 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 ఇంకా భయం అవుతుంది, కానీ భయం తగ్గలే.
ఉంది అక్కడ నేను పెద్ద అడిగినాను. పెద్ద అడిగితే ఈ గుడి పతి వరలారు చెప్పండి, మేము యూట్యూబ్లో వేస్తుంటాము, మమ్మల్ని చూసుకుని వచ్చే మంది అన్న వస్తుంటారు.
ఆ, అవునులే. ఆ.
ನೋಡಿ ಫ್ರೆಂಡ್ಸ್, ಇಲ್ಲಿಂದ ನಮ್ಗೊಂದು ಏನು ಕಾಣಿಸಲ್ಲ. ಇಲ್ಲಿಂದ ಅವರು ಅಣ್ಣವರಿದ್ದಾರೆ, ಅವ್ರ ಸಪೋರ್ಟಿಂದ ನಾವು ಮೇಲೆ ಹೋಗ್ತಿರೋದು. ಫುಲ್ ಟಾರ್ಚ್ ಹೊಡ್ಕೊಂಡೆ ನಾವು ಅಷ್ಟು ದೂರ ಹೋಗ್ಬೇಕಾಗುತ್ತೆ. ಫುಲ್ಲು ರಿಸ್ಕಿ ಇದೆ. ಅಲ್ಲಿ ನೋಡಿ ಅವ್ರು ಹೆಂಗ್ ಟಾರ್ಚ್ ಹೊಡ್ಕೊಂಡು ಹೋಗ್ತಿದಾರೆ ಅಂದ್ಬಿಟ್ಟು. ಈಗ ನಾವು ಅದೇ ಥರ ಟಾರ್ಚ್ ಹೊಡ್ಕೊಂಡು ಮೇಲ್ಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಈ ಕತ್ಲಲ್ಲಿ ಏನು ಕಾಣಿಸ್ತಿಲ್ಲ, ಬಟ್ ಇದ್ರೇನು ನಾವು ಅಣ್ಣವರೆಲ್ಲ ಫುಲ್ ಇದ್ರಲ್ಲಿ ನಡ್ಕೊಂಡ್ ಬಂದಿದ್ದೀವಿ. ಅಷ್ಟು ಫುಲ್ಲು ಡೇಂಜರ್ ಆಗಿದೆ. ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಲೈಫಲ್ಲಿ ಇಷ್ಟಂತಷ್ಟು ಇರು ನನ್ನ ಲೈಫಲ್ಲಿ ಯಾವತ್ತೂ ನೋಡಿಲ್ಲ. ಅಲ್ಲಿ ನೋಡಿ ಫುಲ್ಲು ಡೌನ್ ಇದೆ. ನಾವಿನ್ನ ಮೇಲ್ಗಡೆ ಹತ್ಕೊತ ಹೋಗ್ಬೇಕು. ನನಗೆ ಫುಲ್ ಅಷ್ಟು ಭಯ ಆಗ್ತಿದೆ. ನನ್ನ ಲೈಫಲ್ಲಿ ಎಷ್ಟು ಇವತ್ತು ಭಯ ಬಿದ್ದಿಲ್ಲ ನಾನು. ಮನೇಲಿ ಒಬ್ಬನೇ ಇರ್ಬೇಕಾದ್ರೆ ಯಾವಾಗ ಮೂವಿ ನೋಡಿದ್ದೀನಿ, ರಾತ್ರಿ 12 ಗಂಟೆ 1 ಗಂಟೆ ಹಂಗೆ. ನೋಡಿ ಆ ಕಡೆ ನೋಡಿ, ಇನ್ನು ಆ ಕಡೆಗಿದೆ, ಆ ಕಡೆಗೆ ಅಣ್ಣವ್ರು ಹೋಗ್ತಿದ್ದಾರೆ. ನಾವು ಈಗ ಆ ಕಡೆಗೆ ಹೋಗೋಣ. ಈ ಕಡೆ ಒಂದೊಂದು ಜಾಗ
ఇట్లా ఉంది.
ನೋಡಿ, ನಾವೆಷ್ಟು ಭಯ ಬಿದ್ದು ತುಂಬಾ ರಿಸ್ಕ್ ಇಂದ ನೋಡಿ ಈ ಕಡೆನೂ ಒಳಗಡೆನೂ ಫುಲ್ ಸ್ಟೆಪ್ಸ್ ತರ ಒಂದು ಹೋಗ್ತಿದೆ. ಬಟ್ ಆ ಸ್ಟೆಪ್ಸ್ ಎಲ್ಲ ಎಲ್ಲಿ ಹೋಗ್ತಿದೆ ಅಂತ ಗೊತ್ತಿಲ್ಲ. ಆದಷ್ಟು ನಾವು ನಿಮ್ಗೆ ಅದನ್ನು ತೋರ್ಸಕ್ ಟ್ರೈ ಮಾಡ್ತೀವಿ.
రెండు కొండలు ఇది.
ನೋಡಿ, ಈ ಎರಡು ಬೆಟ್ಟಕ್ಕೆ ಆಪೋಸಿಟ್ಗೆ ಈ ಕಡೆ ದಾರಿ ಇದೆ. ಆದಷ್ಟು ನಾವು ಟಾಪಿಗೆ ಬಂದು ರೀಚ್ ಆಗಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ನೋಡಿ ಇಂಡಿಯಾ ಫ್ಲಾಗ್ ಓಡ್ತಿದೆ. ನಿಜ ಹೇಳ್ತೀನಿ, ಈ ಥರ ಟ್ರಕ್ಕಿಂಗ್ ಲೈಫಲ್ಲಿ ಯಾವತ್ತೂ ನಾನು ನೋಡೇ ಇಲ್ಲ. ಇಲ್ಲಿಂದ ಸೂಪರಾಗಿ ಚೆನ್ನಾಗಿದೆ. ನನಗೆ ಅಷ್ಟು ದೂರ ಸಪೋರ್ಟ್ ಮಾಡಿರೋರು ಬಂದು ಇವರಿಬ್ಬರು ಅಣ್ಣಗಳು.
ఏంటి పోయేది ఆడ?
ಈ ಪಕ್ಕ పోవాలా ఆ పక్క పోవాలి నాన్న? భయం ఉందా?
కింద లోతుకుంది.
ಎಷ್ಟು ಭಯ ಆಗ್ತಿದೆ ಹೋಗಕ್ಕೆ ಈ ಕಡೆಗೆ. ಲೈಫಲ್ಲಿ ಈ ತರ ಒಂದ್ಸತಿ ಬಂದು ಟ್ರಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿ.
అదే కదా చెప్తానేది.
<laughs>
దిగ మరి దావ లేదేమో, సొరంగంలో పోవరా. అయితే దిగేటప్పుడు అక్కడ పోయి ఆ సొరంగంలో చూడు.
ಇಲ್ಲಿ ఈ పక్క పోతే అక్కడెక్కడ జాగా ఉంది.
ఆ కొండ, రెండు కొండలు కదా, ఆ రెండో కొండకి ఇది దారి, ఇది ఫస్ట్.
ಭಯದಿಂದ ನಾನು ಆ ಕಡೆಗೆ ಹೋಗ್ತಾ ಇದ್ದೀನಿ, ಬಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದೇ ಫುಲ್ಲು ಭಯ ಆಗ್ತಾ ಇದೆ. ಅಯ್ಯೋಯ್ಯೋ, ఓ, ఈ మెట్లు యాడికి పోతా తెలియదన్నా ఇది. ఓ my God. ఓ నా నా పాన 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 నా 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 పాన పాన పాన. ఇంకా లైఫ్ లో దీన్ని ఇంకోసారి రాను కూడా రాకూడదు. అయ్యోయ్యో, మొత్తం ఊరికి నేను ఆడుతా ఉంది నువ్వు. అయ్యోయ్యో, గమ్ముని అట్లా వచ్చి అట్లా తిరుక్కున్నా పోయినాను నేను. నిజ ಹಂಗೆ ಬಂದೆ, ಆ ಕಡೆ ರಿಟರ್ನ್ ಹೋಗ್ಬಿಟ್ಟಿದ್ರೆ ಚೆನ್ನಾಗಿತ್ತು. ಇದೇನು ನೋಡಿ ಫುಲ್ ಹಿಂಗೆ ಹಿಂಗೆ ಆಡ್ತಾ ಇದೆ. ಓ ಅಣ್ಣ, ಪಾನ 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 ಪಾನ. ನಿಜ ಹೇಳ್ತೀನಿ, ಇಲ್ಲಿ ನೋಡಿ, ಅವರೇ ಭಯ ಬೀಳ್ತಿದ್ದಾರೆ, ನಾನು ಭಯ ಬೀಳ್ತಾ ಇದ್ದೀನಿ. ಓ
సొరంగం మాత్రం.
ಸುರಂಗಮ್ಮ. వచ్చే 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 వచ్చే, ఏం కాదు వచ్చేయి.
కన్ను మూసుకొని వచ్చి కూడా ఏం లేదు, రాయి కట్ట అనుకుంటుంది.
ಇಷ್ಟು ಭಯಂಕರವಾಗಿರೋ ಜಾಗದಲ್ಲಿ ನೋಡಿ ಹೆಂಗಿದೆ ಪ್ಲೇಸಸ್.
ఆడ కింద మనం
ಇದು ಸೂಸೈಡ್ ಪಾಯಿಂಟ್. ನೋವು ನಿಜ ಸೂಸೈಡ್ ಪಾಯಿಂಟ್ ನೋ ಇದು ನೋವು. దీని మీద వచ్చేది ఒకటి, రాకునేది ఒకటి. ఒప్పొప్పొప్పొప్పో.
కొంచెం కూడా ఇదే.
అదే ఇట్లా మీ వాళ్ళు ఎవరైనా జతలు ఉంటే ఆరాముగా రావచ్చు. బట్ ఈ టైం ನಾನು ನಮ್ಮ ತಮ್ಮ ಮಿಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ಪ್ಲೇಸಸ್. ಅವರು ಬಂದಿದ್ದಾರೆ ಇಲ್ಲಿಗೆ. ನೋಡಿ, ಇಲ್ಲೇ ಮೇಲೆ ಇರೋ ದೇವಸ್ಥಾನ ಬಂದು ಇಷ್ಟು ದೂರ ಕಷ್ಟಪಟ್ಟು ಬಂದಿದ್ದಕ್ಕೆ ಖಂಡಿತ ಫಲ ಇದೆ.
అదే అదే
మనం ఆడ.
ನೋಡಿದ್ರೆ ಈಗ ನಾನು ಇಷ್ಟು ದೂರ ಬಂದಿರೋದು ಆ ಅನ್ನೋರಿಂದ. ಆ ಅನ್ನೋರನ್ನ ದೇವ್ರ ಕಳ್ಸಂಗೆ ನನಗೆ ಕಳ್ಸಿಕೊಟ್ಟಿದ್ದಾರೆ. ಅದರಿಂದ ನಾನೊಂದು ಸೇಫಿಂದ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿದ್ರೆ ಅವರು ಎಣ್ಣೆ ಗಿಣ್ಣೆ ಎಲ್ಲ ತಗೊಬಂದು ಅಲ್ಲಿ ಕುತ್ಕೊಂಡು ಬಿರಿಯಾನಿ ಎಲ್ಲ ತಿಂತಾ ಇದ್ದಾರೆ.
ఇక్కడ కానీ చిన్న చిన్న గుంటలు అంత ఉంది కదనా? మళ్ళీ ఇంకెట్లా పోవాలి కొండకి పైన?
అట్లా అట్లా.
అట్లా పోవాలి. చాలా లోతు ఉంటాయేమో కదా.
అట్లేం లేదు.
ಮತ್ತು ನಾನು ಅಲ್ಲಿ 50ಗೆ ನಾನು ಒಂದು ನಂದು ಸ್ಟಾಪ್ ಮಾಡ್ಬೇಕು ಅಂದ್ಕೊಂಡೆ. ಬಟ್ ಅವರಿಬ್ಬರಿಂದ ಈ ಇಲ್ಲಿ ಬರೋಕ್ಕೆ ನನಗೆ ಸಾಧ್ಯವಾಗಿದೆ. ಬಟ್ ಅದೇ ದೇವರು ನಾನು ಇಲ್ಲಿ ಬರಬೇಕು ಇವತ್ತಿಗೆ, ಇವತ್ತು ನಾನು ಇವ್ರನ್ನ ನೋಡ್ಬೇಕಂತೇಳಿ ನನ್ನ ತಲೆದಲ್ಲಿ ಬರ್ದಿದ್ದಾನೆ, ಬಂದಿದ್ದೀನಿ. ಬಟ್ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದೊಂದು ಇದು, ಓ ಮೈ ಗಾಡ್, ನೋಡಿ ಈ ಥರ ಇದ್ದು ಎಷ್ಟು ದೊಡ್ಡ ಬಂಡೆ ಕಲ್ಲು ಹಂಗೆ ಇದು ಬಂದು ಕಟ್ಟಾಗಿದೆ. ಬಟ್ ತುಂಬ ತುಂಬ ಕಷ್ಟನೇ ಇಲ್ಲಿಗಂತೂ ಬರ್ಬೇಕಾದ್ರೆ. ಲೈಫಲ್ಲಿ ಒಂದ್ಸತಿ ಬಂದು ನೋಡಿ. ಬಟ್ ಅಡ್ವೆಂಚರ್ ಥ್ರಿಲ್ ಇರೋರು ಬೇಕಂದ್ರೆ ಖಂಡಿತ ಬಂದು ನೋಡಿ, ಎಷ್ಟು ಚೆನ್ನಾಗಿದೆ ಪ್ಲೇಸ್ ಬಂದು. ಅದೇ ನಾನು ಕೆಳಗೆ ಕೇಳಿದೆ ಅವ್ರನ್ನ, ಇದು ಬಂದು ಅವರೇ ಕಟ್ಟಿರೋದಂತೆ ದೇವಸ್ಥಾನ ಬಂದು. ಇಲ್ಲಿ ಹೋಮ, ಓ ಇಲ್ಲ ಅಯ್ಯಪ್ಪ ಸ್ವಾಮಿ ಇದ್ದಾರಾ? ಹೌದು, ಅಯ್ಯಪ್ಪ ಸ್ವಾಮಿ ಕಾಣ್ತಿದ್ಯಾ ಅನ್ಕೊಂತೀನಿ. ನೋಡಿ, ಆ ಮುಖ ಸ್ವಲ್ಪ ಕ್ಲೀನ್ ಆಗಿಲ್ಲ. ಇದು ಒಂದು ಅಯ್ಯಪ್ಪ ಸ್ವಾಮಿ, ಇದು ಅಯ್ಯಪ್ಪ ಸ್ವಾಮಿ. ಇಲ್ಲಿ ಯಾರಿದ್ದಾರೆ ಅಂತ ಹೇಳಿ ನೋಡೋಣ. ಬಟ್ ನಾನು ಶೂ ಹಾಕೋ ಬಂದಿದ್ದೀನಿ, ಶೂ ಹಾಕೋ ಬಂದಿರಬಾರ್ದು. ಬಟ್ ಇದ್ರನ್ನ ಹಾಕೋ. ಓ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓ ವಿನಾಯಕರು ಇಲ್ಲಿದ್ದಾರೆ. ಇಲ್ಲಿ ಬಂದು ಸುಬ್ರಹ್ಮಣ್ಯ ಸ್ವಾಮಿ ಇರೋದು. ಅಲ್ಲಿ ನೋಡಿ, ಅಲ್ಲಿ ಬಂದು ಒಳಗಡೆ ಬಂದು ಶಿವಂದು ವಿಗ್ರಹ ಇದೆ. ಕಾಣಿಸ್ತಿದೆಯಾ ಅಂತ ಗೊತ್ತಿಲ್ಲ ನಿಮಗೆ, ಒಂಚೂರಿರಿ. ಈಗ ಕಾಣಿಸ್ತಿದೆಯಲ್ಲ ಸುಬ್ರಹ್ಮಣ್ಯ, ಇದು ನಮಃ ಶಿವಾಯ ಶಿವಂದು ದೇವಸ್ಥಾನ ಇದು ಬಂದು. ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ, ಯಾಕಂದರೆ ಫುಲ್ ಕತ್ಲಾಗಿದೆಯಲ್ವಾ. ಅದು ನೋಡಿ ಈಗ ಕಾಣ್ಬೋದು ನಿಮಗೆ. ಅಷ್ಟು ಕಷ್ಟಪಟ್ಟು ಬಂದಿದ್ದು ದೇವ್ರನ್ನ ನೋಡೋಕ್ಕೆ, ದೇವ್ರನ್ನ ನೋಡೋಕ್ಕೆ ಅಷ್ಟು ಈಸಿ ಆಗಿದೆ ನನಗೆ. ಇಲ್ಲಿ ಬಂದು ಅಮ್ಮವ್ರ ದೇವಸ್ಥಾನ ಇದೆ. ಬಟ್ ಇಲ್ಲಿಗೆ ಗೇಟ್ ಏನು ಹಾಕಲಿಲ್ಲ, ಬರೀ ಅಲ್ಲಿ ಮಾತ್ರ ಗೇಟಲ್ಲಿ ಹಾಕಿದ್ದಾರೆ.
ಇಲ್ಲಿ ಅಮ್ಮವ್ರದ್ದು. ಮತ್ತು ಇಲ್ಲಿ ಬಂದು ನವಗ್ರಹ ಬರುತ್ತಲ್ಲ, ಅದಿಲ್ಲಿ ಬಂದು ಸುತ್ತ ಥರ ಎಲ್ಲ ವಿಗ್ರಹ ಮಾಡಿದ್ದಾರೆ ಅಷ್ಟೇ. ಇಷ್ಟೇ ಫ್ರೆಂಡ್ಸ್, ಇದು ಪುಲಿಕೊಂಡ ಬಂದು ಇಷ್ಟೇ ಇರೋದು. ಈಗ ಇದು ಬಂದು ವೆಲ್ಡಿಂಗ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ಬಂದು ಬೇಗನೆ ಒಂದು ಮಂಟಪ ಥರ ಮಾಡ್ಬೋದು ಅನ್ಕೊತೀನಿ, ಬಟ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಅಲ್ಲಿ ಬಂದು ನೋಡಿ, ಅಲ್ಲಿ ಬಂದು ನಮ್ಮ ಇಂಡಿಯಾ ಫ್ಲ್ಯಾಗ್ ಹೊಡ್ತಿದೆ. ಬಟ್ ನಾವು ಲಾಸ್ಟ್ ಇಲ್ಲಿ ಬಂದು ಬೆಟ್ಟ ರೀಚ್ ಆಗಿ ಸಕ್ಸಸ್ ಮಾಡಿದ್ದೀವಿ. ಇದೇ ಥರನೇ ನಮ್ಮ ಚಾನಲ್ನ ನೀವು ಕಂಟಿನ್ಯೂಸ್ ನೋಡಬೇಕಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಮ್ಮದು ಕಂಟಿನ್ಯೂಸ್ ಆಗಿ ವೀಡಿಯೋ ಒಂದು ಬರ್ತಾನೆ ಇರುತ್ತೆ ನಿಮಗೆ. ನೋಡಿ, ನಾನು ಕಷ್ಟಪಟ್ಟು ಬಂದಿದ್ದು ಬಂದು ನನಗೆ ಖಂಡಿತ ಎಲ್ಲೋದ್ರೂ ನನಗೊಂದು ಫಲ ಒಂದು ಸಿಕ್ಕೇ ಸಿಗುತ್ತೆ. ಬಟ್ ನಾನಿಲ್ಲಿ ಬಂದಿರೋದು ಬಂದು ದೇವ್ರ ಪುಣ್ಯದಿಂದ. ಅದೇ ಥರ ಅವರು ಇಬ್ಬರು ಬಂದು ನನಗೆ ತುಂಬ ತುಂಬ ಹೆಲ್ಪ್ ಮಾಡಿದ್ರು. ಯಾಕಂದ್ರೆ ಭಯದಿಂದ ನಾನು ಅಲ್ಲೇ ನಿಂತ್ಕೊಬಿಟ್ಟಿದ್ದೆ. ಬಟ್ ಹೆಂಗೆ ಹೋಗೋಣ, ಯಾರಾದ್ರು ಬರಲಿ, ವೆಯ್ಟ್ ಮಾಡೋಣ ಅಂತೇಳಿ ಅಡಿಗೆ ಬಂದಿದ್ದೀನಿ. ಇಲ್ಲಿ ಬಂದು ನಾನು ಶಿವಂದು ವಿಗ್ರಹ ನೋಡಿದ್ದೀನಿ. ಒಂಥರ ಹ್ಯಾಪಿ ಇದೆ. ಬಟ್ ಇದು ಟ್ರಕ್ಕಿಂಗ್ ಬಂದು ನನಗೆ ಗೊತ್ತಾಗಿ ಅಷ್ಟು ಚಾಲೆಂಜ್ ಇಲ್ಲ. ಬಟ್ ಅಲ್ಲಿದೆಯಲ್ಲ ಸೂಸೈಡ್ ಪಾಯಿಂಟ್ ಥರ, ಅದು ತುಂಬ ತುಂಬ ಚಾಲೆಂಜ್. ಅಲ್ಲಿ ಒಂದ್ಸತಿ ಹೋಗ್ಬಿಟ್ರೆ ಅಷ್ಟು ಭಯ ಆಗ್ತಿದೆ. ಒಂದ್ಸತಿ ಬಂದು ನೀವು ಟ್ರೈ ಮಾಡಿ ನೋಡಿ. ಯಾಕಂದ್ರೆ ನಾನು ತುಂಬ ಜಾಗ ಬಂದು ಟ್ರೈ ಮಾಡ್ತಾ ಇದ್ದೀನಿ. ನೀವು ಒಂದ್ಸತಿ ಬಂದು ಟ್ರೈ ಮಾಡಿದ್ರೆ ನಿಮ್ಗೆ ಅದು ಅಡ್ವೆಂಚರ್ ಹೆಂಗಿದೆ ಅಂತ ನಿಮ್ಗೆ ಇನ್ನೂ ಇನ್ನೂ ಕ್ಲೀನಾಗಿ ಗೊತ್ತಾಗುತ್ತೆ. ಅಷ್ಟು ಸೂಪರಾಗಿದೆ. ಅದೇ ಥರ ಮಿಸ್ ಮಾಡಿದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಬಿಡಿ. ಎಲ್ಲರಿಗೂ ತುಂಬ ತುಂಬ thanks, ಯಾಕೆ ನಮ್ಮ ವೀಡಿಯೋ ನೋಡೋದ್ರಿಂದ. ಮತ್ತೊಮ್ಮೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ. ಮತ್ತು ತುಂಬ ಜನ ನೋಡ್ತಿದ್ರ, ಅವ್ರಿಗೆಲ್ಲರಿಗೂ ತುಂಬ ತುಂಬ thanks. But ಎಲ್ಲರಿಗೂ ಶೇರ್ ಮಾಡಿ.